ವೀಕ್ಷಕರೇ, ಸಾರ್ವತ್ರಿಕ ಚುನಾವಣೆಗೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಇರುವಾಗ ವಿದ್ಯುನ್ಮಾನ ಮತಯಂತ್ರ ಅಂದರೆ ಇ ವಿ ಎಂ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಪ್ರತಿ ಚುನಾವಣೆಗೂ ಮುನ್ನ ಮತ್ತು ನಂತರ ದೂರುಗಳು ಬರುತ್ತಿದ್ದರೂ ಈ ಬಾರಿ ಮತಯಂತ್ರವೇ ಚುನಾವಣೆಯ ವಿಶ್ವಾಸಾರ್ಹತೆಯನ್ನು ನಿರ್ಧರಿಸುತ್ತದೆ ಎಂಬ ಗಂಭೀರ ವಾದಗಳು ಎದ್ದಿವೆ. ಎರಡ್ ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯ ನಂತರ ಮತಯಂತ್ರಗಳ ವಿಶ್ವಾಸಾರ್ಹತೆಯನ್ನು ಗಂಭೀರವಾಗಿ ಪ್ರಶ್ನಿಸಲು ಜನರು ಪ್ರಾರಂಭಿಸಿದರು. ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಯಲ್ಲೂ ಜನಾಭಿಪ್ರಾಯ ಮತ್ತು ಚುನಾವಣಾ ಫಲಿತಾಂಶಗಳ ನಡುವೆ ಭಾರೀ ಅಂತರ ಕಂಡುಬಂದಿರುವುದರ ಹಿಂದೆ ಮತಯಂತ್ರಗಳ ಕೈವಾಡವಿದೆ ಎಂದು ಸಂಬಂಧಪಟ್ಟ ಮುಖಂಡರು ಆರೋಪಿಸಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿ ಮದನ್ ಲೋಕುರ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮಾಜಿ ಐಎಎಸ್ ಅಧಿಕಾರಿಗಳು, ಪ್ರಾಧ್ಯಾಪಕರು, ಪತ್ರಕರ್ತರು, ಕಾರ್ಯಕರ್ತರು ಮತ್ತು ತಾಂತ್ರಿಕ ತಜ್ಞರನ್ನು ಒಳಗೊಂಡಿರುವ ಚುನಾವಣಾ ನಾಗರಿಕ ಆಯೋಗವು ಸಿಸಿಇ ಕೆಲವು ಗಂಭೀರ ನ್ಯೂನತೆಗಳನ್ನು ಎತ್ತಿ ತೋರಿಸಿದೆ ಮತ್ತು ವಿಶ್ವಾಸಾರ್ಹತೆಯನ್ನು ಖಚಿತಪಡಿಸಿಕೊಳ್ಳಲು ಅಗತ್ಯ ತಿದ್ದುಪಡಿಗಳನ್ನು ಶಿಫಾರಸು ಮಾಡಿದೆ. ಪ್ರತಿಪಕ್ಷಗಳ ಮೈತ್ರಿಕೂಟ ಇಂಡಿಯಾ ಚುನಾವಣಾ ಆಯೋಗಕ್ಕೆ ಮನವಿ ಸಲ್ಲಿಸಿದ್ದು, ಮತಯಂತ್ರಗಳ ಬಳಕೆಯ ಬಗ್ಗೆ ಗಂಭೀರ ಕಳವಳ ವ್ಯಕ್ತಪಡಿಸಿ ತಕ್ಷಣ ಪರಿಹಾರಕ್ಕೆ ಒತ್ತಾಯಿಸಿದೆ. ಸೆಪ್ಟೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ ಅರ್ಜಿಯನ್ನು ತಿರಸ್ಕರಿಸಿತು, ಆದರೆ ಅದು ಅನುಮಾನಗಳನ್ನು ತೆರವುಗೊಳಿಸಲಿಲ್ಲ. ಮತಯಂತ್ರ ಸೇರಿದಂತೆ ಸಮಸ್ಯೆಗಳು ಮತ್ತೆ ನ್ಯಾಯಾಲಯದ ಮೆಟ್ಟಿಲೇರುವ ಸಾಧ್ಯತೆ ಹೆಚ್ಚಿದೆ. ಸಂದೇಹವಾದಿಗಳಲ್ಲಿ ವಿರೋಧ ಪಕ್ಷದ ರಾಜಕೀಯ ಪಕ್ಷಗಳು ಮಾತ್ರವಲ್ಲದೆ ನಿಷ್ಪಕ್ಷಪಾತ ಸಾರ್ವಜನಿಕ ಸೇವಕರು, ಕಂಪ್ಯೂಟರ್ ತಜ್ಞರು ಮತ್ತು ವಕೀಲರು ಕೂಡ ಇದ್ದಾರೆ ಎಂಬುದು ಗಮನಾರ್ಹ. ಕೆಲವರು ಹಳೆಯ ಬ್ಯಾಲೆಟ್ ಪೇಪರ್ ವ್ಯವಸ್ಥೆಗೆ ಮರಳಲು ಒತ್ತಾಯಿಸುತ್ತಿದ್ದರೂ ಸಿಸಿಇಯಿಂದ ಹಿಡಿದು ಇಂಡಿಯಾವರೆಗೆ ಅನೇಕರು ಮತದಾನ ಯಂತ್ರದ ವಿಶ್ವಾಸಾರ್ಹತೆಯನ್ನು ಪುನಃಸ್ಥಾಪಿಸಲು ಸುಧಾರಣೆಗಳನ್ನು ಬಯಸುತ್ತಾರೆ. ಇದರಿಂದ ಎಲ್ಲರಿಗೂ ಮನವರಿಕೆಯಾಗುತ್ತದೆ. ಈ ಸಂಪೂರ್ಣ ಸಮಂಜಸವಾದ ಬೇಡಿಕೆಯನ್ನು ಈಡೇರಿಸುವ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ. ಮತಯಂತ್ರಗಳ ಅನುಕೂಲಗಳು ಸ್ಪಷ್ಟವಾಗಿದೆ. ಒಂದು ಉದಾಹರಣೆ ಎಂದರೆ ಮತದಾನ ಪ್ರಕ್ರಿಯೆಯ ವೇಗ ಮತ್ತು ಮತಗಳ ಎಣಿಕೆ ಹಾಗೂ ಚುನಾವಣಾ ವೆಚ್ಚ ಕಡಿಮೆಯಾಗಿದೆ. ಅದೇ ಸಮಯದಲ್ಲಿ ಅದರ ಗಮನಾರ್ಹ ನ್ಯೂನತೆ ಎಂದರೆ ಪಾರದರ್ಶಕತೆಯ ಕೊರತೆ. ಇನ್ನೊಂದು ಕಂಪ್ಯೂಟರ್ ಹ್ಯಾಕ್ ಆಗುವ ಸಾಧ್ಯತೆ. ಯಂತ್ರಗಳನ್ನು ತಿದ್ದಬಹುದು ಎಂಬ ವಾದವೂ ಇದೆ. ಚಿಕಾಗೋದ ಸೈಬರ್ ತಜ್ಞರು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಸೈಬರ್ ಅಕ್ರಮ ನಡೆದಿದೆ ಎಂದು ಆರೋಪಿಸಿ ಸುದ್ದಿ ಮಾಡಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ಫಲಿತಾಂಶಗಳಲ್ಲಿ ವ್ಯಾಪಕ ಅಕ್ರಮಗಳು ಕಂಡುಬಂದಿವೆ ಎಂದು ಸಂಶೋಧನಾ ಪ್ರಬಂಧವು ಗಮನ ಸೆಳೆದಿದೆ. ಮತಗಳ ಸಂಖ್ಯೆ ಮತ್ತು ವಿವಿಪ್ಯಾಟ್ ನಡುವೆ ವ್ಯತ್ಯಾಸ ಕಂಡುಬಂದಿದೆ. ಚುನಾವಣಾ ಆಯೋಗವು ನಿಯಮಿತವಾಗಿ ಆರೋಪಗಳನ್ನು ನಿರಾಕರಿಸುತ್ತಿದ್ದರೂ ಪ್ರತಿ ಬಾರಿಯೂ ಮತಯಂತ್ರದ ಮೇಲಿನ ಅಪನಂಬಿಕೆ ಹೆಚ್ಚಾಗುತ್ತದೆ. ಒಂದು ಹಂತದಲ್ಲಿ ಚುನಾವಣಾ ಆಯೋಗವು ಮತಯಂತ್ರವನ್ನು ಹ್ಯಾಕ್ ಮಾಡಲು ಸವಾಲು ಹಾಕುವ ಹ್ಯಾಕಥಾನ್ ಅನ್ನು ಘೋಷಿಸಿತು. ಆದರೆ ಯಾವುದೇ ಪ್ರಮುಖ ಪಕ್ಷಗಳು ಭಾಗವಹಿಸದ ಕಾರಣ ಯಾವುದೇ ಪ್ರಯೋಜನವಾಗಲಿಲ್ಲ.
ಇದಲ್ಲದೆ ಮತಯಂತ್ರ ಮತ್ತು ನಿಯಂತ್ರಣ ಘಟಕವನ್ನು ಒಳಗೊಂಡಿರುವ ಮತಯಂತ್ರ ಮಾತ್ರವಲ್ಲದೆ ವಿವಿಪ್ಯಾಟ್ನಂತಹ ವಿಧಾನಗಳಲ್ಲಿನ ದೋಷಗಳು ಚುನಾವಣೆಯ ವಿಶ್ವಾಸಾರ್ಹತೆಯನ್ನು ಹಾನಿಗೊಳಿಸುತ್ತವೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಭಾರತವು ಮತದಾನ ಯಂತ್ರಗಳನ್ನು ಅವಲಂಬಿಸಲು ಪ್ರಾರಂಭಿಸಿದ ನಂತರ ಮೂವತ್ತ ಒಂದು ದೇಶಗಳು ಅವುಗಳನ್ನು ಬಳಸಿದವು ಅಥವಾ ಪರೀಕ್ಷಿಸಿವೆ. ಹಲವರು ಪ್ರಯೋಗಗಳನ್ನು ಮೀರಿ ಹೋಗಲಿಲ್ಲ ಮತ್ತು ಕೆಲವರು ಅವುಗಳನ್ನು ಬಳಸಿದ ನಂತರ ಕೈಬಿಟ್ಟರು. ಎರಡ್ ಸಾವಿರದ ಎಂಟರಲ್ಲಿ ಮತದಾನ ಯಂತ್ರ ವ್ಯವಸ್ಥೆಯನ್ನು ಪರಿಚಯಿಸಿದ ಫಿನ್ಲ್ಯಾಂಡ್ ನಂತರ ಅದನ್ನು ರದ್ದುಗೊಳಿಸಿತು. ಅದು ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿ ಮಾಡಿದೆ ಎಂಬ ಕಾರಣಕ್ಕೆ. ಜರ್ಮನಿಯಲ್ಲಿ ನ್ಯಾಯಾಲಯವು ಮತದಾನ ಯಂತ್ರವನ್ನು ಅಸಾಂವಿಧಾನಿಕವೆಂದು ಘೋಷಿಸಿತು ಮತ್ತು ಅದನ್ನು ನಿಷೇಧಿಸಿತು. ನೆದರ್ಲ್ಯಾಂಡ್, ನಾರ್ವೆ, ಕಜಕಿಸ್ತಾನ್ ಮತ್ತು ರೊಮೇನಿಯಾ ಕೂಡ ಮತದಾನ ಯಂತ್ರವನ್ನು ಪರೀಕ್ಷಿಸಿದ ನಂತರ ಕೈಬಿಟ್ಟಿವೆ. ಪ್ರಪಂಚದ ಯಾವುದೇ ಪ್ರಮುಖ ಪ್ರಜಾಪ್ರಭುತ್ವಗಳು ಇ ವಿ ಎಂಗಳನ್ನು ಬಳಸುವುದಿಲ್ಲ ಎಂದು ನಾವು ನೋಡುತ್ತೇವೆ, ಏಕೆಂದರೆ ಅದು ಅಪಾರದರ್ಶಕ ವ್ಯವಸ್ಥೆಯಾಗಿದೆ. ಅವರು ಬ್ಯಾಲೆಟ್ ಪೇಪರನ್ನು ಅವಲಂಬಿಸಬಹುದಾದರೆ ನಾವು ಮಾತ್ರ ಏಕೆ ಬದಲಾಗಿರಬೇಕು ಎಂಬುದು ಜನರು ಕೇಳುವ ಪ್ರಶ್ನೆ. ಇ ವಿ ಎಂಗಳ ಕಾರ್ಯವೈಖರಿ ಬಗ್ಗೆ ಪ್ರತಿಪಕ್ಷಗಳು ಮಾತ್ರ ಅನುಮಾನಗಳನ್ನು ಹುಟ್ಟುಹಾಕಿವೆ ಎಂದು ಆಡಳಿತಾರೂಢ ಬಿಜೆಪಿಯು ತಪ್ಪು ನಿರೂಪಣೆಯನ್ನು ಹೊಂದಿಸಿದೆ ಎಂದು ಹಲವಾರು ನಾಯಕರು ಗಮನ ಸೆಳೆದಿದ್ದಾರೆ. ಆದರೆ ಮತದಾರರಿಗೂ ಇ ವಿ ಎಂ ಮೇಲೆ ಸ್ವಲ್ಪ ಕೂಡ ನಂಬಿಕೆ ಇಲ್ಲ. ವಾಸ್ತವವಾಗಿ ಸುಮಾರು ನಲವತ್ತು ಶೇಕಡ ಮತದಾರರು ಇ ವಿ ಎಂ ಅನ್ನು ಸುಲಭವಾಗಿ ಹ್ಯಾಕ್ ಮಾಡಬಹುದು ಎಂದು ನಂಬುತ್ತಾರೆ ಎಂದು ಸಮೀಕ್ಷೆಗಳು ತೋರಿಸಿವೆ. ಆದ್ದರಿಂದ ಮತದಾರರಿಗೆ ಉತ್ತರ ನೀಡಲು ಇ ಸಿ ಬದ್ಧವಾಗಿದೆ. ಆಯೋಗ ಮತ್ತು ಇತರರು ಭಾರತದಲ್ಲಿ ಮತಯಂತ್ರಗಳ ಬಳಕೆಯನ್ನು ಪದೇ ಪದೇ ಹೇಳುವ ಮೂಲಕ ಅದನ್ನು ತಿದ್ದಲು ಸಾಧ್ಯವಿಲ್ಲ ಎಂದು ಸಮರ್ಥಿಸುತ್ತಾರೆ. ಆದಾಗ್ಯೂ ಅದರ ಪಾರದರ್ಶಕತೆಯ ಕೊರತೆಯನ್ನು ಅರಿತುಕೊಂಡ ನಂತರ ಆಯೋಗವು ವಿವಿಪ್ಯಾಟ್ ಅನ್ನು ಪರಿಚಯಿಸಲು ಒತ್ತಾಯಿಸಲಾಯಿತು, ಅದು ಕೂಡ ಭಾಗಶಃ ಮತ್ತು ನ್ಯೂನತೆಗಳೊಂದಿಗೆ. ಇಂದಿಗೂ ವಿವಿಪ್ಯಾಟ್ ಸಾರ್ವತ್ರಿಕವೂ ಅಲ್ಲ, ಸಂಪೂರ್ಣವೂ ಅಲ್ಲ. ಅದನ್ನು ಮತದಾರನಿಗೆ ತೋರಿಸಲಾಗುತ್ತದೆ, ಆದರೆ ಮತದಾನದ ನಂತರ ಮಾತ್ರ. ಮತದಾರರು ಚಲಾಯಿಸಿದ ಮತವನ್ನು ಅವರ ಆಯ್ಕೆಯ ಅಭ್ಯರ್ಥಿಗೆ ಲೆಕ್ಕ ಹಾಕಲಾಗಿದೆ, ಮತವನ್ನು ನಿಖರವಾಗಿ ದಾಖಲಿಸಲಾಗಿದೆ ಮತ್ತು ಅದನ್ನು ಸರಿಯಾಗಿ ಎಣಿಸಲಾಗುತ್ತದೆ ಎಂಬ ಖಾತರಿಯಿಲ್ಲ. ಎಲ್ಲ ಪಕ್ಷಗಳು ಯಂತ್ರಗಳ ಕಾರ್ಯನಿರ್ವಹಣೆಯನ್ನು ಅರ್ಥ ಮಾಡಿಕೊಳ್ಳಲು ಲೆಕ್ಕ ಪರಿಶೋಧನೆಗಳನ್ನು ಸ್ಥಿರವಾಗಿ ನಡೆಸಲಾಗುವುದಿಲ್ಲ. ಯಂತ್ರಗಳು, ಸಾಫ್ಟ್ವೇರ್ ಮತ್ತು ಅವುಗಳ ಗುಣಮಟ್ಟ ಪರೀಕ್ಷೆಯನ್ನು ಸರ್ಕಾರ ನಿಯಂತ್ರಿತ ಸಮಿತಿಗಳು ಪರಿಶೀಲಿಸುತ್ತವೆ. ಇತ್ತೀಚೆಗಷ್ಟೇ ಚುನಾವಣಾ ಆಯೋಗಕ್ಕೆ ಹೆಸರುಗಳನ್ನು ಶಿಫಾರಸು ಮಾಡುವ ಮೂರು ಜನರ ಸಮಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಬದಲಿಗೆ ಸಚಿವರನ್ನು ನೇಮಿಸುವ ಕಾನೂನು ಜಾರಿಗೆ ಬಂದಿದೆ. ಇದರ ನಂತರ ಆಯೋಗವು ಸರ್ಕಾರದ ಸಂಪೂರ್ಣ ನಿಯಂತ್ರಣಕ್ಕೆ ಬಂದಿತು. ಇಷ್ಟೆಲ್ಲ ಆದರೂ ಅಧಿಕಾರಿಗಳು ಚುನಾವಣೆಯ ದುರ್ಬಳಕೆ ಮಾಡದಿರುವ ನೈತಿಕ ಪ್ರಜ್ಞೆ ಇರುವವರಾಗಿದ್ದರೆ ಸಮಾಧಾನವಾಗುತ್ತಿತ್ತು. ಆ ಪರಿಸ್ಥಿತಿ ಇಂದು ಇಲ್ಲ.
ಸ್ಯಾಮ್ ಪಿತ್ರೋಡಾ ಹೇಳಿದಂತೆ ಇಂದು ಮತದಾನ ಯಂತ್ರಗಳು ಜನರ ಇಚ್ಛೆಗೆ ವಿರುದ್ಧವಾಗಿ ತೀರ್ಪು ನೀಡಬಹುದು. ಚುನಾವಣೆ ಮುಕ್ತ ಮತ್ತು ನ್ಯಾಯಸಮ್ಮತವಾಗಿದ್ದರೆ ಸಾಕಾಗುವುದಿಲ್ಲ, ಅದು ಹಾಗೆಯೇ ಇದೆ ಎಂಬ ಭರವಸೆ ಜನರಲ್ಲಿ ಕೂಡ ಇರಬೇಕು ಮತ್ತು ಆ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.